ಒಂದು ದಿನ ಪಾಂಡುರಾಜ ಕುಂತಿ ಮತ್ತು ಮಾದ್ರಿಯೊಡನೆ ಅರಣ್ಯಕ್ಕೆ ವಿಹಾರಯಾತ್ರೆಗೆಂದು ಹೊರಡುತ್ತಾನೆ. ಅಲ್ಲೊಂದು ಸುಂದರವಾದ ಪ್ರದೇಶದಲ್ಲಿ ತಾತ್ಕಾಲಿಕವಾಗಿ ಒಂದು ನಿವಾಸವನ್ನು ಸಿದ್ಧಗೊಳಿಸಿ ಅಲ್ಲಿ ಸಂತೋಷವಾಗಿ ತನ್ನ ಮಡದಿಯರೊಡನೆ ಕಾಲ ಕಳೆಯುತ್ತಿದ್ದನು. ಒಂದು ದಿನ ಕುಂತಿ ಹಾಗೂ ಮಾದ್ರಿ ಪಾಂಡುರಾಜನ ಬಳಿ ಬಂದು, ನೀವು ಬಿಲ್ಲು ವಿದ್ಯೆಯಲ್ಲಿ ಪ್ರವೀಣರು ಎಂದು ಕೇಳಿದ್ದೀವಿ. ಈ ದಿನ ನಾವು ನಿಮ್ಮೊಂದಿಗೆ ಬೇಟೆಗೆ ಬಂದು ನೀವು ಬೇಟೆ ಹೇಗೆ ಆಡುತ್ತೀರೆಂದು ನಾವು ನೋಡಬೇಕು ಎಂದರು. ಸರಿ ಎಂದು ಕುಂತಿ ಮಾದ್ರಿಯರನ್ನು ಬೇಟೆಗೆ ಕರೆದುಕೊಂಡು ಹೋದನು. ಅಲ್ಲಿ ನಾನು ಕಣ್ಣು ಮುಚ್ಚಿಕೊಂಡು ಕೇವಲ ಶಬ್ದವನ್ನನುಸರಿಸಿ ಬಾಣ ಬಿಡುತ್ತೇನೆ ನೋಡಿ ಎಂದು ಒಂದು ಪೊದೆಯ ಹಿಂದೆ ಬಾಣ ಬಿಡುತ್ತಾನೆ ಪಾಂಡುರಾಜ. ಹಠಾತ್ತಾಗಿ ಅಲ್ಲೊಂದು ವ್ಯಕ್ತಿಯ ಧ್ವನಿಯು ಕೇಳಿಸುತ್ತದೆ. ವೇಗವಾಗಿ ಪೊದೆಯ ಬಳಿ ಹೋಗಿ ನೋಡಿದಾಗ ಅಲ್ಲೊಂದು ಜಿಂಕೆಗೆ ಬಾಣ ತಾಕಿರುತ್ತದೆ. ಅದು ಒಂದು ಹೆಣ್ಣಿನ ರೂಪವನ್ನು ತಾಳಿ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಡುತ್ತದೆ. ಆಗ ಇನ್ನೊಂದು ಜಿಂಕೆಯು, ನಾವು ಗಂಧರ್ವರು, ಈ ದಿನ ನಾನು ನನ್ನ ಮಡದಿಯೊಡನೆ ಸಂತೋಷದಿಂದಿರಬೇಕಾದರೆ ನೀನು ಅವಳ ಪ್ರಾಣವನ್ನು ತೆಗೆದೆ. ನೀನು ನಿನ್ನ ಹೆಂಡತಿಯರೊಡನೆ ಸಂತೋಷದಿಂದಿರಬೇಕಾದರೆ ನೀನು ಪ್ರಾಣ ಬಿಡುತ್ತೀಯ ಎಂದು ಶಪಿಸಿ ಅದು ಅಲ್ಲೇ ಪ್ರಾಣ ಬಿಡುತ್ತದೆ. ಆಗ ಪಾಂಡುರಾಜನಿಗೆ ಅರ್ಥವಾಯಿತು, ಇನ್ನು ನಾನು ಹಸ್ತಿನಾಪುರಕ್ಕೆ ವಾರಸನನ್ನು ಕೊಡಲಾರೆ, ಇನ್ನು ನಾನು ಇಲ್ಲೇ ಅರಣ್ಯದಲ್ಲಿ ಸನ್ಯಾಸತ್ವ ಸ್ವೀಕರಿಸುತ್ತೇನೆ ಎಂದು ಸೈನಿಕರೊಡನೆ ಧೃತರಾಷ್ಟ್ರನಿಗೆ ವಿಷಯ ತಿಳಿಸಿದ. ಆ ಮಾತನ್ನು ಕೇಳಿದ ಧೃತರಾಷ್ಟ್ರನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದೇ ಸಮಯಕ್ಕೆ ಗಾಂಧಾರಿ ಗರ್ಭವತಿಯಾಗಿರುತ್ತಾಳೆ. ಈ ವಿಷಯವನ್ನು ಪಾಂಡುರಾಜನಿಗೆ ತಿಳಿಸಿ ಅವನಿಗೆ ಇನ್ನಷ್ಟು ದುಃಖ ಕೊಡೋಣವೆಂದು ಸೈನಿಕರೊಡನೆ ಪಾಂಡುರಾಜನಿಗೆ ವಿಷಯ ತಿಳಿಸಿದ ಧೃತರಾಷ್ಟ್ರ. ಆ ವಿಷಯವನ್ನು ಕೇಳಿದ ಪಾಂಡುರಾಜನಿಗೆ ಕಣ್ಣೀರು ನಿಲ್ಲದಂತಾಗಿತ್ತು. ಕುರುಡನಾದ ನನ್ನ ಅಣ್ಣನು ರಾಜನಾದ, ಈಗ ಅವನ ಮಗನೂ ರಾಜನಾಗುತ್ತಾನೆ. ಆದರೆ ನಾನು ರಾಜವಂಶದಲ್ಲಿ ಜನಿಸಿದ್ದರೂ ನಾನು ರಾಜನಾಗಲಿಲ್ಲ. ಈಗ ನಾನು ವಾರಸನನ್ನೂ ಕೊಡಲಾಗುತ್ತಿಲ್ಲ ಎಂದು ಕೊರಗುತ್ತಾ ಕುಳಿತಿದ್ದ ಗಂಡನನ್ನು ಕಂಡು ಕುಂತಿ ಹಾಗೂ ಮಾದ್ರಿಯು ಕಣ್ಣೀರು ಹಾಕತೊಡಗಿದರು. ಅಳುತ್ತಾ ಕುಳಿತಿದ್ದ ಕುಂತಿಗೆ ಬಾಲ್ಯದಲ್ಲಿ ತನಗೆ ಸಿಕ್ಕ ವರವು ನೆನಪಾಗುತ್ತದೆ. ಕುಂತಿಯ ಬಾಲ್ಯದಲ್ಲಿ ತನ್ನ ಅರಮನೆಗೆ ದೂರ್ವಾಸ ಮುನಿಗಳು ಬರುತ್ತಾರೆ. ಅವರನ್ನು ಕಂಡರೆ ಎಲ್ಲರಿಗೂ ಭಯ. ಕಾರಣ ಅವರಿಗೆ ಕೋಪವು ಅಧಿಕ. ಚಿಕ್ಕ ತಪ್ಪಿಗೂ ದೊಡ್ಡ ಶಾಪವನ್ನು ಕೊಡುತ್ತಾರೆ. ಆದರೆ ಅರಮನೆಗೆ ಬಂದ ಮುನಿಗಳಿಗೆ ಸೇವೆ ಸಲ್ಲಿಸದೇ ಇರುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಕುಂತಿ ಹೇಗೋ ಚಿಕ್ಕ ಹುಡುಗಿಯಾದ ಕಾರಣದಿಂದ ಆಕೆ ತಪ್ಪು ಮಾಡಿದರೂ ಮುನಿಗಳು ಕ್ಷಮಿಸುತ್ತಾರೆಂದು ಭಾವಿಸಿ ಮುನಿಗಳಿಗೆ ಸೇವೆ ಸಲ್ಲಿಸಲು ಕುಂತಿಯನ್ನು ಕಳಿಸುತ್ತಾರೆ. ಆದರೆ ಕುಂತಿಯು ಮಗಳಿಗಿಂತ ಹೆಚ್ಚಾಗಿ ದೂರ್ವಾಸ ಮುನಿಗಳಿಗೆ ಸೇವೆ ಸಲ್ಲಿಸುತ್ತಾಳೆ. ಆ ಸೇವೆಯನ್ನು ಮೆಚ್ಚಿದ ಮುನಿಗಳು ಅರಮನೆಯನ್ನು ತೊರೆದು ಹೋಗುವುದಕ್ಕೂ ಮುಂಚೆ ಕುಂತಿಯನ್ನು ಕರೆದು, ಮಗಳೇ, ನಾನು ನಿನ್ನ ಸೇವೆಯನ್ನು ಮೆಚ್ಚಿದ್ದೇನೆ, ನಾನು ನಿನಗೆ ಒಂದು ವರವನ್ನು ನೀಡುತ್ತೇನೆ ಎಂದು ಹೇಳಿ ಕುಂತಿಯ ಕಿವಿಯಲ್ಲಿ ಒಂದು ಮಂತ್ರವನ್ನು ಹೇಳಿ, ಈ ಮಂತ್ರವು 5 ಬಾರಿ ಉಪಯೋಗಿಸಬಹುದು ಹಾಗೂ ಇದನ್ನು ಜಪಿಸಿ ಯಾವ ದೇವರನ್ನು ನೀನು ಪ್ರಾರ್ಥಿಸುತ್ತೀಯೋ ಆ ದೇವರಿಂದ ನಿನಗೆ ಸಂತಾನವಾಗುತ್ತದೆ ಎಂದು ಹೇಳುತ್ತಾರೆ.
ಕೆಲವು ದಿನಗಳ ಬಳಿಕ ಕುಂತಿಯು ಕುತೂಹಲ ತಡೆಯಲಾರದೆ, ಹೇಗೋ 5 ಬಾರಿ ಮಂತ್ರವನ್ನು ಜಪಿಸಬಹುದು, ಈಗ ಒಂದು ಬಾರಿ ಜಪಿಸಿದರೆ ಏನಾಗುತ್ತದೆ, ಆದರೆ ಯಾರನ್ನು ಕರೆಯುವುದು ಎಂದು ಯೋಚಿಸುತ್ತಿರಬೇಕಾದರೆ ಆಕೆಯ ಮೇಲೆ ಸೂರ್ಯಕಿರಣಗಳು ಬೀಳುವುದನ್ನು ಗಮನಿಸಿ, ಸರಿ, ಯಾರೋ ಯಾಕೆ, ಸೂರ್ಯದೇವರನ್ನೇ ಪ್ರಾರ್ಥಿಸುತ್ತೇನೆ ಎಂದು ಮಂತ್ರವನ್ನು ಜಪಿಸುತ್ತಾಳೆ. ಆಗ ಕೆಲವೇ ಕ್ಷಣಗಳಲ್ಲಿ ಆಕೆಯ ಕಣ್ಣ ಮುಂದೆ ಅತ್ಯಂತ ಪ್ರಕಾಶಮಾನವಾಗಿ ಸೂರ್ಯದೇವರು ಪ್ರತ್ಯಕ್ಷವಾಗಿರುತ್ತಾರೆ. ಸೂರ್ಯದೇವರನ್ನು ಕಣ್ಣಿಂದ ನೋಡಲಾಗದೆ ಕಣ್ಣು ಮುಚ್ಚಿ ನಮಸ್ಕರಿಸುತ್ತಾಳೆ ಕುಂತಿ. ಕಣ್ತೆರೆದು ನೋಡಿದಾಗ ಆಕೆಯ ಕೈಯಲ್ಲಿ ಒಂದು ಮುದ್ದಾದ ಹಸುಗೂಸು, ಚಿನ್ನದ ಬಣ್ಣ, ರಕ್ಷಣಾ ಕವಚಗಳೊಡನೆ ಸೂರ್ಯನ್ನೇ ಮೀರಿಸುವಂತ ಹೊಳಪು ತುಂಬಿಕೊಂಡು ಅತ್ಯಂತ ಸುಂದರವಾದ ಗಂಡು ಮಗು. ಆ ಮಗುವಿನ ನಗುವನ್ನು ನೋಡಿ ಮೈಮರೆತು ಹೋಗುತ್ತಾಳೆ ಕುಂತಿ. ನನ್ನ ಜೀವನದಲ್ಲಿ ಇಂತಹ ಸುಂದರವಾದ ಕ್ಷಣ ಇನ್ನು ಮುಂದೆ ಬರುವುದಿಲ್ಲವೇನೋ ಎನ್ನುತ್ತಾ ಆ ಮಗುವನ್ನು ಎತ್ತಿಕೊಂಡು ಮುದ್ದಾಡುತ್ತಾ ತನ್ನ ಕೋಣೆಯಲ್ಲಿ ಸಂತೋಷವಾಗಿರಬೇಕಾದರೆ ಆಕೆಗೆ ಒಂದು ವಿಷಯ ಹಠಾತ್ತಾಗಿ ಹೊಳೆಯುತ್ತದೆ. ಅಯ್ಯೋ ದೇವರೇ, ನಾನು ಎಂತಹ ದೊಡ್ಡ ತಪ್ಪು ಮಾಡಿದೆ. ನಾನಿನ್ನೂ ಕನ್ಯೆ, ಮದುವೆಗೂ ಮುಂಚೆ ತಾಯಿಯಾದರೆ ಈ ಸಮಾಜ ನನ್ನೇನಂದಿತು? ನನ್ನ ಮನೆಯ ಪರಿಸ್ಥಿತಿ ಏನು? ಈ ವಿಷಯ ಹೊರ ಜಗತ್ತಿಗೆ ತಿಳಿದರೆ ನನ್ನ ತಂದೆ ತಾಯಿಗಳು ತಲೆಯನ್ನು ಎತ್ತಿಕೊಂಡು ಹೇಗೆ ಓಡಾಡುತ್ತಾರೆ? ಇನ್ನೊಂದು ಮನಸ್ಸು, ಆಗಿದ್ದಾಗಲಿ, ಏನಾದರೂ ನನ್ನ ಮಗುವನ್ನು ನಾನು ಬಿಟ್ಟಿರುವುದಕ್ಕೆ ಸಾಧ್ಯವಿಲ್ಲ ಎಂದುಕೊಳ್ಳುತ್ತಾಳೆ. ಆದರೆ ಮಗುವಿನ ಪರಿಸ್ಥಿತಿ ಏನು? ನಾಳೆ ದಿನ ಆ ಮಗುವನ್ನು ಸಮಾಜ ಯಾವ ರೀತಿ ನೋಡುತ್ತದೆ? ತಂದೆ ಯಾರೆಂದು ಗೊತ್ತಿಲ್ಲದವನೆಂದು ಹೀಯಾಳಿಸುತ್ತದೆ. ನಮ್ಮ ಕುಟುಂಬವನ್ನು ಸಮಾಜ ಊರಿಂದ ಬಹಿಷ್ಕರಿಸುತ್ತದೆ. ನಾನು ಮಾಡಿದ ತಪ್ಪಿನಿಂದ ಇಷ್ಟು ಜನರು ಶಿಕ್ಷೆ ಅನುಭವಿಸುವುದು ಸರಿಯಲ್ಲ. ಇದಕ್ಕೆ ಪರಿಹಾರವೆಂದರೆ ಈ ಮಗುವನ್ನು ಹೇಗಾದರೂ ದೂರ ಕಳಿಸಬೇಕು. ಇಷ್ಟು ಮುದ್ದಾದ ಮಗು ಯಾರಿಗೆ ಸಿಕ್ಕರೂ ಅತ್ಯಂತ ಸಂತೋಷದಿಂದ, ಪ್ರೀತಿಯಿಂದ, ಮಮತೆಯಿಂದ ಸಾಕಿ ಬೆಳೆಸುತ್ತಾರೆ. ಆದರೆ ಜನರ ಕಣ್ತಪ್ಪಿಸಿ ಹೇಗೆ ಬಿಡುವುದು ಎಂದು ಯೋಚಿಸುತ್ತಾಳೆ. ಕೊನೆಯಲ್ಲಿ ಸರಿ, ಇದಕ್ಕಿರುವ ಒಂದೇ ಒಂದು ದಾರಿ ಎಂದರೆ ಮಗುವನ್ನು ಪೆಟ್ಟಿಯಲ್ಲಿಟ್ಟು ನದಿಯಲ್ಲಿ ಬಿಡುವುದು ಎಂದು ಭಾವಿಸಿ ಆ ಮಗುವಿಗೆ 1000 ಮುತ್ತುಗಳನ್ನಿಡುತ್ತಾ ಆ ಮಗು ನಿದ್ರೆಗೆ ಜಾರಿರುವ ಸಮಯದಲ್ಲಿ ಮಗುವನ್ನು ಪೆಟ್ಟಿಯಲ್ಲಿಟ್ಟು ನದಿಯಲ್ಲಿ ಬಿಡುತ್ತಾಳೆ ಕುಂತಿ. ಆ ವಿಷಯ ನೆನಪಿಸಿಕೊಂಡು ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ಒರೆಸುತ್ತಾ, ಇನ್ನು ಈ ವರದ ಬಗ್ಗೆ ನನ್ನ ಗಂಡನಿಗೆ ಹೇಳುವ ಸಮಯ ಬಂದಿದೆ ಎಂದು ಪಾಂಡುರಾಜನ ಬಳಿ ಹೋಗಿ ಕರ್ಣನ ಬಗ್ಗೆ ವಿಷಯ ಹೇಳದೆ ಕೇವಲ ತನಗಿರುವ ವರದ ಬಗ್ಗೆ ಮಾತ್ರ ಹೇಳುತ್ತಾಳೆ. ಆ ವಿಷಯವನ್ನು ಕೇಳಿದ ಪಾಂಡುರಾಜನ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು. ನಾನೆಂತ ಅದೃಷ್ಟಶಾಲಿ ಎಂದು ಕುಂತಿ, ನೀನು ನನ್ನ ಮೊದಲ ಪತ್ನಿ, ಪಟ್ಟದ ರಾಣಿ, ನಮ್ಮ ಮಗನೇ ಸಿಂಹಾಸನವನ್ನೇರುತ್ತಾನೆ. ಆದ್ದರಿಂದ ಹಸ್ತಿನಾಪುರದ ರಾಜನು ಅತ್ಯಂತ ಧರ್ಮ, ಶಾಂತಿ, ನೆಮ್ಮದಿಯಿಂದಿರುವಂತವನಾಗಬೇಕು. ದೇವಾನು ದೇವತೆಗಳಲ್ಲಿ ಧರ್ಮ, ನಿಷ್ಠೆ, ಭೇದ ಭಾವ ಇಲ್ಲದಿರುವ ಏಕೈಕ ವ್ಯಕ್ತಿ ಎಂದರೆ ಅದು ಯಮಧರ್ಮರಾಜನು. ಮೊದಲನೇದಾಗಿ ಅವರನ್ನೇ ಪ್ರಾರ್ಥಿಸು ಸರಿ ಎಂದು ಯಮಧರ್ಮನನ್ನು ಪ್ರಾರ್ಥಿಸುತ್ತಾಳೆ ಕುಂತಿ.
ಸುತ್ತಲೂ ಕತ್ತಲು ತುಂಬಿಕೊಳ್ಳುತ್ತದೆ. ಕ್ಷಣ ಮಾತ್ರದಲ್ಲಿ ಮತ್ತೆ ಬೆಳಕು ಆವರಿಸುತ್ತದೆ. ಆಗ ಕೈಯಲ್ಲಿ ಒಂದು ಮಗು. ಆ ಮಗುವೇ ಧರ್ಮರಾಜ. ಕುರುವಂಶಕ್ಕೆ ಹೊಸ ರಾಜ ಹುಟ್ಟಿದ್ದಾನೆಂದು ಹಸ್ತಿನಾಪುರಕ್ಕೆ ವಿಷಯ ಮುಟ್ಟಿಸಿದನು ಪಾಂಡುರಾಜ. ಅದನ್ನು ಕೇಳಿದ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಎಲ್ಲಿಲ್ಲದ ಆಶ್ಚರ್ಯ, ಕೋಪ, ಅಸೂಯೆ. ಮೊದಲು ಗರ್ಭವತಿಯಾದದ್ದು ನಾನು, ಮಗು ಹೇಗೆ ಕುಂತಿಗೆ ಜನಿಸಿತು ಎಂದು ಕೋಪದಿಂದ ತನ್ನ ಹೊಟ್ಟೆಗೆ ಬಲವಂತವಾಗಿ ಹೊಡೆದುಕೊಂಡು ದುರ್ಯೋಧನನಿಗೆ ಜನ್ಮ ನೀಡುತ್ತಾಳೆ ಗಾಂಧಾರಿ. ಅದಾದ ಕೆಲವೇ ದಿನಗಳಲ್ಲಿ ಒಂದು ಹೆಣ್ಣು ಮಗು ಸೇರಿದಂತೆ ಕುಡಿಕೆಯಲ್ಲಿದ್ದ 100 ಜನರು ಹುಟ್ಟುತ್ತಾರೆ. ಆ ವಿಷಯವನ್ನು ನನ್ನ ತಮ್ಮನಿಗೆ ತಿಳಿಸಿ ಎಂದು ಧೃತರಾಷ್ಟ್ರನು ಸೈನಿಕರನ್ನು ಕಳಿಸುತ್ತಾನೆ. ಆ ವಿಷಯ ಕೇಳಿದ ಪಾಂಡುರಾಜನಿಗೆ ಭಯ ಉಂಟಾಗುತ್ತದೆ. ನನ್ನ ಅಣ್ಣನಿಗೆ 100 ಜನ ಮಕ್ಕಳಿದ್ದಾರೆ, ಆದರೆ ನನಗಿರುವವನು ಒಬ್ಬನೇ. ಅವನು ಆ 100 ಜನರನ್ನು ಎದುರಿಸಲು ಸಾಧ್ಯವಿಲ್ಲ. ಭವಿಷ್ಯತ್ತಿನಲ್ಲಿ ನನ್ನ ಮಗನಿಗೆ ಅಪಾಯ ಬರಬಹುದೆಂದು ಭಾವಿಸಿ ಕುಂತಿಯನ್ನು ಕರೆದು ವಿಷಯವನ್ನು ವಿವರಿಸಿದ. ಕುಂತಿ, ಆ 100 ಜನರನ್ನು ನಮ್ಮ ಮಗ ಎದುರಿಸಲು ಸಾಧ್ಯವಿಲ್ಲ. ಆದ್ದರಿಂದ 100 ಜನರನ್ನು ಎದುರಿಸುವಷ್ಟು ಶಕ್ತಿಯುಳ್ಳವನು ನಮಗೆ ಮಗನಾಗಬೇಕು. ಅಷ್ಟು ಶಕ್ತಿಯುಳ್ಳ ದೇವರೆಂದರೆ ವಾಯುದೇವರು ಮಾತ್ರ. ನೀನು ಇನ್ನೊಂದು ಮಂತ್ರವನ್ನು ವಾಯುದೇವರಿಗೆ ಜಪಿಸು ಎನ್ನುತ್ತಾನೆ. ಸರಿ ಎಂದು ವಾಯುದೇವರನ್ನು ಜಪಿಸಿದೊಡನೆ ಕುಂತಿಯು ಕ್ಷಣ ಮಾತ್ರದಲ್ಲಿ ಗಾಳಿಯಲ್ಲಿ ಸುತ್ತುತ್ತಾ ಆಕಾಶದ ಕಡೆ ಹೊರಟಿರುತ್ತಾಳೆ. ಆಕಾಶದಿಂದ ಕೆಳಗೆ ಬಂದ ಕುಂತಿಯ ಕೈಯಲ್ಲಿ ಒಂದು ಮಗು. ಅತಿ ಭಾರವಾಗಿದ್ದುದರಿಂದ ಅದನ್ನು ಹೊರಲಾಗದೆ ನೆಲಕ್ಕೆ ಬೀಳಿಸುತ್ತಾಳೆ ಕುಂತಿ. ಅಯ್ಯೋ, ಮಗುವಿಗೇನಾಯಿತೆಂದು ಗಾಬರಿಯಿಂದ ನೋಡಿದಾಗ ಮಗು ನಗುತ್ತಿರುತ್ತದೆ. ಆದರೆ ಮಗು ಬಿದ್ದ ಜಾಗದಲ್ಲಿದ್ದ ಬಂಡೆ ಮಾತ್ರ ಪುಡಿ ಪುಡಿಯಾಗಿರುತ್ತದೆ. ಆ ಬಲವನ್ನು ನೋಡಿ ಆಶ್ಚರ್ಯದಿಂದ ಪಾಂಡುರಾಜನು ಭೀಮ ಎಂದು ಹೆಸರಿಡುತ್ತಾನೆ. ಆಗ ಪಾಂಡುರಾಜನಿಗೆ ಇನ್ನೊಂದು ಆಲೋಚನೆ ತಟ್ಟುತ್ತದೆ. ನನಗೆ ಧರ್ಮ ಪಾಲಿಸಲು ಒಬ್ಬ ಮಗನಿದ್ದಾನೆ, ಅತಿ ಶಕ್ತಿವಂತ ಒಬ್ಬನಿದ್ದಾನೆ. ಧರ್ಮ ಬಲ ಎರಡನ್ನೂ ಸೇರಿರುವಂತ ಆಕರ್ಷಣೆಯುಳ್ಳ ಮಗು ಹುಟ್ಟಿದರೆ ಅದು ಚರಿತ್ರೆ ಸೃಷ್ಟಿಸುತ್ತದೆ ಎಂದು ಕುಂತಿಯನ್ನು ಕರೆದು ಈ ಸಾರಿ ಇಂದ್ರನನ್ನು ಜಪಿಸು ಎಂದನು. ಕುಂತಿ ಇಂದ್ರನನ್ನು ಜಪಿಸಿದೊಡನೆ ಸುತ್ತಮುತ್ತಲಿನ ಪ್ರಕೃತಿಯೆಲ್ಲ ಅತೀ ಸುಂದರವಾಗಿ ಕಾಣಿಸತೊಡಗಿತು. ಸುತ್ತಲಿರುವ ಎಲ್ಲಾ ಪ್ರಾಣಿ ಪಕ್ಷಿಗಳು ಕುಂತಿಯ ಕಡೆಗೆ ನೋಡುತ್ತಿದ್ದವು. ಆಕೆಯ ಕೈಯಲ್ಲೊಂದು ಮಗು ಪ್ರತ್ಯಕ್ಷಗೊಂಡಿತು. ಆ ಮಗುವಿನ ಮುಖದಲ್ಲಿ ಎಲ್ಲಿಲ್ಲದ ತೇಜಸ್ಸು, ಆಕರ್ಷಣೆ. ಆ ಮಗುವಿಗೆ ಅರ್ಜುನ ಎಂದು ಹೆಸರಿಟ್ಟರು. ಇನ್ನು ಪಾಂಡುರಾಜನ ಆನಂದಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಸಾಕ್ಷಾತ್ ದೇವರಷ್ಟು ಶಕ್ತಿಯುಳ್ಳ ಮಕ್ಕಳು ನನಗಿದ್ದಾರೆ, ಇನ್ನು ನಾನು ಪ್ರಪಂಚವನ್ನೇ ಜಯಿಸುತ್ತೇನೆ ಎಂದುಕೊಂಡ. ಇನ್ನು ಕುಂತಿ, ಪಾಂಡುರಾಜ, ಮಕ್ಕಳು ಎಲ್ಲರೂ ಸಂತೋಷದಿಂದ ಇದ್ದರು. ಆದರೆ ಒಬ್ಬರನ್ನು ಹೊರತುಪಡಿಸಿ, ಅದೇ ಮಾದ್ರಿ. ಹಗಲು ರಾತ್ರಿ ಕೂತಲ್ಲಿಯೇ ಕುಳಿತು ಯಾರ ಜೊತೆಯೂ ಮಾತನಾಡದೆ ಮನಸ್ಸಿನಲ್ಲಿಯೇ ಕೊರಗತೊಡಗಿದಳು ಮಾದರಿ.
ಮಾದ್ರಿಯ ಮನಸ್ಸನ್ನು ಅರಿತ ಪಾಂಡುರಾಜನು ಕುಂತಿಯನ್ನು ಕರೆದು ಹೇಗೆ ಹೇಳುವುದು ಎಂದುಕೊಳ್ಳುತ್ತಾ, ನೀನು ಕೋಪಿಸಿಕೊಳ್ಳುವುದಿಲ್ಲವೆಂದರೆ ನನ್ನದೊಂದು ಮನವಿ ಇದೆ. ಮಾದ್ರಿಯು ಮಕ್ಕಳಿಲ್ಲವೆಂದು ಕೊರಗುತ್ತಿದ್ದಾಳೆ. ಅವಳು ಹೇಳದಿದ್ದರೂ ನನಗೆ ಅರ್ಥವಾಗುತ್ತಿದೆ. ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲವೆಂದರೆ ನಿನ್ನಲ್ಲಿ ಬಾಕಿ ಇರುವ ಒಂದು ಮಂತ್ರವನ್ನು ಮಾದ್ರಿಗೆ ಹೇಳಿಕೊಡು ಎಂದನು. ಅದನ್ನು ಸಂತೋಷದಿಂದ ಒಪ್ಪಿಕೊಂಡ ಕುಂತಿಯು ಮಾದ್ರಿಗೆ ಮಂತ್ರವನ್ನು ಹೇಳಿಕೊಟ್ಟಳು. ಮಾದ್ರಿ ಆಗ, ಅಕ್ಕ ಕುಂತಿಗೆ ಮೂವರು ಮಕ್ಕಳಿದ್ದಾರೆ. ನನಗೆ ಇಬ್ಬರಾದರೆ ನಮಗೆ ಒಟ್ಟಾಗಿ ಐದು ಮಕ್ಕಳಿದ್ದಂತಾಗುತ್ತದೆ. ಐದು ಬೆರಳು ಕೂಡಿದಾಗ ಹೇಗೆ ಒಂದು ಮುಷ್ಟಿಯಾಗುತ್ತದೋ ಹಾಗೆಯೇ ನಮ್ಮ ಐದು ಮಕ್ಕಳು ಒಂದಾಗಿ ಸೇರಿರುತ್ತಾರೆ. ಆದರೆ ಒಂದೇ ಮಂತ್ರ ಬಾಕಿ ಇದೆ. ಏನು ಮಾಡುವುದು ಎಂದು ಯೋಚಿಸಿ ಅಶ್ವಿನಿ ಕುಮಾರರು ಎಂಬ ಅವಳಿ ದೇವರನ್ನು ಜಪಿಸುತ್ತಾಳೆ. ಅಶ್ವಿನಿ ಕುಮಾರರು ಇಬ್ಬರು ಅವಳಿಗಳನ್ನು ಮಾದ್ರಿಗೆ ಪ್ರಸಾದಿಸುತ್ತಾರೆ. ಅವರಿಗೆ ನಕುಲ ಮತ್ತು ಸಹದೇವ ಎಂದು ಹೆಸರಿಡುತ್ತಾರೆ. 15 ವರ್ಷಗಳು ಕಳೆದವು. ಪಾಂಡುರಾಜನು ತನ್ನ ಹೆಂಡತಿಯರು ಮತ್ತು ಮಕ್ಕಳೊಡನೆ ಆನಂದವಾಗಿ ಅಲ್ಲೇ ಕಾಲ ಕಳೆಯುತ್ತಿದ್ದನು. ಆದರೆ ವಿಧಿ ಯಾರನ್ನು ತಾನೇ ಬಿಡುತ್ತದೆ? ಒಂದು ದಿನ ಪಾಂಡುರಾಜನು ತನ್ನ ಹೆಂಡತಿ ಮಾದ್ರಿಯು ನದಿಯಲ್ಲಿ ಸ್ನಾನ ಮಾಡುತ್ತಿರುವುದನ್ನು ನೋಡುತ್ತಾನೆ. 15 ವರ್ಷಗಳಿಂದ ಬ್ರಹ್ಮಚಾರಿಯಂತೆ ಬಾಳುತ್ತಿದ್ದ ಪಾಂಡುರಾಜನು ಮಾದ್ರಿಯನ್ನು ಕಂಡು, ಈ ದಿನ ನಾನು ನನ್ನ ಮಡದಿಯೊಡನೆ ಸಂತೋಷದಿಂದಿರಬೇಕು ಎಂದು ಮಾದ್ರಿಯ ಬಳಿ ಹೇಳಿದಾಗ ಮಾದ್ರಿಯು ಅವನಿಗಿದ್ದ ಶಾಪವನ್ನು ನೆನಪಿಸುತ್ತಾಳೆ. ಆದರೂ ಪಾಂಡುರಾಜನು ಯಾವ ಮಾತನ್ನೂ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಸಂಜೆಯಾಯಿತು. ಕುಂತಿಯು ಮನೆಗೆ ಬಂದು ನೋಡಿದಾಗ ಪಾಂಡುರಾಜನು ಕೊನೆಯುಸಿರಿನಲ್ಲಿ ಮಲಗಿರುತ್ತಾನೆ. ಹಾಗೂ ಪಕ್ಕದಲ್ಲಿ ಮಾದ್ರಿಯು ಅಳುತ್ತಾ ಕುಳಿತಿರುವುದನ್ನು ಕಂಡ ಕುಂತಿಗೆ ವಿಷಯ ಅರ್ಥವಾಗುತ್ತದೆ. ಇನ್ನು ಮಾತನಾಡಿ ಪ್ರಯೋಜನವೇನೂ ಇಲ್ಲ ಎಂದುಕೊಂಡು ಪಾಂಡುರಾಜನ ಪಕ್ಕ ಅವಳೂ ಅಳುತ್ತಾ ಕುಳಿತುಕೊಳ್ಳುತ್ತಾಳೆ. ಸಾವು ಬದುಕಿನ ಮಧ್ಯೆ ಇದ್ದ ಪಾಂಡುರಾಜನು ತನ್ನ ಮಕ್ಕಳನ್ನು ಕರೆದು, ಮಕ್ಕಳೇ, ನನಗೆ ಹೆಚ್ಚಿನ ಸಮಯ ಉಳಿದಿಲ್ಲ. ಸಾಯುವುದಕ್ಕೆ ಮುಂಚೆ ನಿಮಗೊಂದು ವಿಷಯ ಹೇಳುತ್ತೇನೆ. ನಾನು ವ್ಯಾಸರ ಆಶೀರ್ವಾದದಿಂದ ಜನಿಸಿದ್ದೇನೆ. ನನಗೊಂದು ವರವಿದೆ. ನಾನು ಸತ್ತ ನಂತರ ನನ್ನ ದೇಹದಲ್ಲಿನ ಒಂದು ಚಿಕ್ಕ ಮಾಂಸದ ತುಂಡನ್ನು ಯಾರಾದರೂ ತಿಂದಲ್ಲಿ ಅವನು ಅತ್ಯಂತ ಶಕ್ತಿವಂತನು, ಚಿರಂಜೀವಿಯು ಹಾಗೂ ಅವನಿಗೆ ಭವಿಷ್ಯವು ಮುಂಚೆಯೇ ತಿಳಿಯುತ್ತದೆ ಎನ್ನುತ್ತಾನೆ. ನಾವೇಗೆ ನಿಮ್ಮನ್ನು ತಿನ್ನುವುದು ಎಂದು ಧರ್ಮರಾಜ, ಭೀಮ ಹಾಗೂ ಅರ್ಜುನ ಅಲ್ಲಿಂದ ಎದ್ದು ಹೊರನಡೆಯುತ್ತಾರೆ. ಆದರೆ ಪಕ್ಕದಲ್ಲೇ ಅಳುತ್ತಾ ನಕುಲ ಮತ್ತು ಸಹದೇವರು ಕುಳಿತಿರುತ್ತಾರೆ. ಕೆಲವು ಇರುವೆಗಳು ಪಾಂಡುರಾಜನನ್ನು ಕಚ್ಚುತ್ತಿರುವುದನ್ನು ಗಮನಿಸಿದ ನಕುಲ ಸಹದೇವರು ಆ ಇರುವೆಗಳನ್ನು ಹಿಡಿದು ತಿನ್ನುತ್ತಾರೆ. ಕೆಲವೇ ಕ್ಷಣಗಳಲ್ಲಿ ಅವರ ಮೈಯಲ್ಲಿ ಏನೋ ಒಂದು ಬದಲಾವಣೆಯಾದಂತೆ ಅನಿಸತೊಡಗುತ್ತದೆ. ಕಣ್ಣ ಮುಂದೆ ಇಡೀ ಕುರುಕ್ಷೇತ್ರ ಯುದ್ಧವು ನಡೆಯುತ್ತಿದೆ.
ಬಂಧು ಬಳಗದವರು ಎಷ್ಟೋ ಜನರು ಸಾಯುತ್ತಿರುವುದು ಕಾಣಿಸುತ್ತಿದೆ. ಅಣ್ಣಂದಿರು ಯುದ್ಧ ಮಾಡುತ್ತಿದ್ದಾರೆ. ಅದನ್ನು ನೋಡಿ ಗಾಬರಿಗೊಂಡು ಅಣ್ಣಂದರಿಗೆ ವಿಷಯವನ್ನು ಹೇಳಬೇಕೆಂದು ಹೊರಗಡೆ ಬರುತ್ತಿದ್ದ ಸಮಯದಲ್ಲಿ ಎದುರಿಗೆ ಒಂದು ಬ್ರಾಹ್ಮಣ ಅದ್ಭುತವಾದ ತೇಜಸ್ಸನ್ನು ತುಂಬಿಕೊಂಡು ನಿಲ್ಲಿ ಎನ್ನುತ್ತಾನೆ. ನಕುಲ ಸಹದೇವರು ಬಹಳ ಮುಖ್ಯವಾದ ವಿಷಯವನ್ನು ನಮ್ಮ ಅಣ್ಣಂದಿರಿಗೆ ನಾವು ತಿಳಿಸಬೇಕು ಎನ್ನುತ್ತಾರೆ. ಆಗ ಆ ಬ್ರಾಹ್ಮಣ, ನಿಮಗೆ ಭವಿಷ್ಯ ತಿಳಿಯುತ್ತದೆ ಎಂದು ನನಗೆ ತಿಳಿದಿದೆ. ಆದರೆ ನಡೆಯುವುದನ್ನು ತಡೆಯುವುದು ಮಹಾ ಅಪರಾಧ. ಅದು ದೇವರು ಮೆಚ್ಚುವ ಕೆಲಸವಲ್ಲ. ನೀವು ದೊಡ್ಡ ಶಾಪಕ್ಕೆ ಗುರಿಯಾಗುತ್ತೀರಿ. ನಕುಲ, ನೀನು ಭವಿಷ್ಯವನ್ನು ಯಾರಿಗಾದರೂ ತಿಳಿಸಿದ್ದಲ್ಲಿ ನಿನ್ನ ತಲೆಯು 1000 ಚೂರುಗಳಾಗಿ ಹೋಗುತ್ತದೆ. ಹಾಗೂ ಸಹದೇವ, ಇನ್ನು ಮುಂದೆ ಭವಿಷ್ಯವೆಲ್ಲ ನಿನಗೆ ಕನಸಿನಲ್ಲಿ ಬರುತ್ತದೆ. ಆದರೆ ನೀನು ಕಣ್ಬಿಟ್ಟೊಡನೆ ನಿನಗೆ ಏನೂ ನೆನಪಿರುವುದಿಲ್ಲ ಎನ್ನುತ್ತಾರೆ. ಆಗ ನರಳುತ್ತಾ ಮಲಗಿದ್ದ ಪಾಂಡುರಾಜನು ಆ ಬ್ರಾಹ್ಮಣನನ್ನು ತನ್ನ ಪಕ್ಕಕ್ಕೆ ಕರೆದು, ನೀವು ನನಗೊಂದು ಭಾಷೆಯನ್ನು ಕೊಡಬೇಕು ಎಂದನು. ಆ ಬ್ರಾಹ್ಮಣ ಅದಕ್ಕೊಪ್ಪುತ್ತಾನೆ. ಆಗ ಪಾಂಡುರಾಜನು, ನೀವು ವೃದ್ಧರು, ನಿಮಗಿಂತ ಮುಂಚೆಯೇ ನನ್ನ ಮಕ್ಕಳು ಮರಣಿಸಿದರೆ ಅವರ ದೇಹವನ್ನು ನಿಮ್ಮ ದೇಹದ ಮೇಲಿಟ್ಟು ಸುಡಬೇಕು ಎಂದನು. ಅದಕ್ಕರ್ಥ ಪಾಂಡವರಲ್ಲಿ ಯಾರು ಮರಣಿಸಿದರೂ ಸಹ ಅವರೊಂದಿಗೆ ಈ ಬ್ರಾಹ್ಮಣನು ಮರಣಿಸಬೇಕೆಂದು. ಒಂದು ವೇಳೆ ಆ ಬ್ರಾಹ್ಮಣ ಬದುಕಬೇಕೆಂದರೆ ಅವನು ಪಾಂಡವರನ್ನು ಸಾಯದೆ ಉಳಿಸಬೇಕು. ಸರಿ ಎಂದು ಆ ಬ್ರಾಹ್ಮಣನು ಮಾತು ಕೊಟ್ಟು ಹೊರಡಬೇಕಾದರೆ ಜೋರಾಗಿ ಪಾಂಡುರಾಜ, ನನಗೆ ಮಾತು ಕೊಟ್ಟಿರುವೆ, ಮಾತು ಮೀರುವುದಿಲ್ಲ ತಾನೇ ಕೃಷ್ಣ ಎನ್ನುತ್ತಾನೆ. ಆಗ ಬ್ರಾಹ್ಮಣ ಹಿಂದಕ್ಕೆ ತಿರುಗಿ ನಸುನಕ್ಕು ಹೊರಟು ಹೋದನು. ಆ ಬ್ರಾಹ್ಮಣ ಬೇರ್ಯಾರೂ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ. ಪಾಂಡುರಾಜನಿಗೆ ಕೊಟ್ಟ ಭಾಷೆಯ ಕಾರಣದಿಂದಲೇ ಶ್ರೀಕೃಷ್ಣನು ತನ್ನ ಮರಣದವರೆಗೂ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ.